ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು TheSabarmatiReport ಅನ್ನುವಂಥ ಸಿನಿಮಾ ನೋಡಿದ್ರು ಬಾಲಯೋಗಿ ಆಡಿಟೋರಿಯಂನಲ್ಲಿ, ದಿಲ್ಲಿಯ ಸಂಸತ್ ಭವನದಲ್ಲಿ. ಮೂರನೇ ಬಾರಿ ಪ್ರಧಾನಮಂತ್ರಿ ಆದ ಮೇಲೆ ನೋಡಿದ ಮೊಟ್ಟ ಮೊದಲನೇ ಸಿನಿಮಾ ಇದು TheSabarmatiReport. ಹೆಸರು ಕೇಳಿದ ತಕ್ಷಣ ಯಾರಿಗೂ ಗೊತ್ತಾಗೋದಿಲ್ಲ ಇದೇನಿದು ಸಾಬರಮತಿ ರಿಪೋರ್ಟು ಅಂತ. ಎಲ್ಲರಿಗೂ ಸ್ವಲ್ಪ ಗೊಂದಲ ಉಂಟಾಗತ್ತೆ. ನಿಮಗೆ ಇದರ ನಿಜವಾದ ಕಥೆಯ ತಿರುಳು ಗೊತ್ತಾಗಬೇಕು ಅಂದ್ರೆ ಗೋಧ್ರಾ ಹತ್ಯಾಕಾಂಡದ ವಿಚಾರವನ್ನು ನೀವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕು, ಸ್ಮರಿಸಿಕೊಳ್ಳಬೇಕು. ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಎರಡರಂದು ಗೋಧ್ರಾ ಸ್ಟೇಷನ್ಗೆ ಬಂದಂಥ ಸಾಬರಮತಿ ಎಕ್ಸ್ಪ್ರೆಸ್ಸನ್ನು ಈ ಶಾಂತಿ ಬಾಂಧವರು ಎನಿಸ್ಕೊಳ್ಳುವವರು ಬೀಗವನ್ನು ಹೊರಗಡೆಯಿಂದ ಬಾಗಿಲಿಗೆ ಬೀಗವನ್ನು ಹಾಕಿ ಅದನ್ನು ಕಟ್ಟಿ ಒಳಗಡೆ ಸುಮಾರು ಐವತ್ತೇಳು ಕಾರ ಸೇವಕರನ್ನ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ ಸೇವಕರನ್ನ ಸಜೀವವಾಗಿ ಸುಟ್ಟು ಹಾಕಿರುವಂಥ ಘಟನೆ ಇದು, ಗೋಧ್ರಾ ಹತ್ಯಾಕಾಂಡ ಅಂತೇಳಿ. ಯಾರಾದರೂ ಕಲ್ಪನೆ ಕೂಡ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇರಲಾರದಂಥ ಘಟನೆ. ಒಂದು ಟ್ರೇನ್ ಬರುತ್ತೆ ಸಾಬರಮತಿ ಎಕ್ಸ್ಪ್ರೆಸ್ ಅಂತೇಳಿ. ಆ ಸಾಬರಮತಿ ಎಕ್ಸ್ಪ್ರೆಸ್ ಗೋಧ್ರಾ ಅನ್ನೋ ಸ್ಟೇಷನ್ನಲ್ಲಿ ನಿಲ್ಲತ್ತೆ. ಅಲ್ಲಿ ಇದ್ದಕ್ಕಿದ್ದ ಹಾಗೆ ಈ ದುಷ್ಕರ್ಮಿಗಳು ನುಗ್ತಾರೆ, ಬಾಗಿಲನ್ನ ಬೀಗ ಹಾಕ್ತಾರೆ, ಬಂದ್ ಮಾಡ್ತಾರೆ, ಒಳಗಡೆ ಬೆಂಕಿ ಹಾಕ್ತಾರೆ. ತಪ್ಪಿಸಿಕೊಂಡು ಹೋಗಲಿಕ್ಕೆ ಸಾಧ್ಯ ಆಗಲಾರದ ಹಾಗೆ ಸಂಪೂರ್ಣವಾಗಿ ತಂತ್ರವನ್ನು ಹೆಳೆದ ಹೆಣೆದಿರಲಾಗಿರುತ್ತೆ. ಬಹಳ ದೊಡ್ಡ ನರಮೇಧ ಇದು. ಇಂಥ ನರಮೇಧದ ಕುರಿತು ಲಾಲು ಯಾದವ್ ಒಂದು ಮಾತು ಹೇಳ್ತಾರೆ ಈ ಘಟನೆ ಆದ್ಮೇಲೆ. ಏನಂತ ಹೇಳ್ತಾರೆ? ಕಾರ್ ಸೇವಕರು ತಮಗೆ ತಾವೇ ಬೆಂಕಿ ಹಚ್ಕೊಂಡದ್ದು ಇದ್ದಂತ. ಎಂಥ ಅಮಾನವೀಯ ವ್ಯಕ್ತಿತ್ವ, ಎಂಥ ನೀಚ ಮನುಷ್ಯ ಅನ್ನೋದನ್ನು ನೋಡಿ. ಇದರ ಕುರಿತಾದಂಥ ಸಂಪೂರ್ಣ ವಿವರಗಳುಳ್ಳಂಥ ಸಿನಿಮಾ ಇದು the Sabarmati files ಅಂತ. ಇದನ್ನು ನಿನ್ನೆ ಬಾಲಗಿಯವರ ಬಾಲಯೋಗಿ ಆಡಿಟೋರಿಯಂನಲ್ಲಿ ನರೇಂದ್ರ ಮೋದಿ ನೋಡ್ತಾರೆ. ಅವ್ರ ಜೊತೆ ಅಶ್ವಿನಿ ವೈಷ್ಣವ್ ಇದ್ರು, ಅಮಿತ್ ಶಾ ಇದ್ರು, ಕಿರಣ್ ರಿಜಿಜು ಇದ್ರು, ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳು, ಎನ್ ಡಿ ಎನ ಎಲ್ಲ ಸಂಸತ್ ಸದಸ್ಯರಿದ್ರು. ಎಲ್ಲರ ಜೊತೆ ಈ ಸಿನಿಮಾ ನೋಡಿದರು. ಜಿತೇಂದ್ರ ಇದ್ರು, ಆ ಸಿನಿಮಾದ ಬೇರೆ ಬೇರೆ ನಟರೆಲ್ಲ ಪಾಲ್ಗೊಂಡಿದ್ರು. ವಿಷಯ ಅದಲ್ಲ, ನರೇಂದ್ರ ಮೋದಿ ಈ ಸಿನಿಮಾ ನೋಡಿದ್ದ ವಿಷಯ ಅಲ್ಲ, ಇದರ ಬಗ್ಗೆ ಉಳಿದವರು ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅನ್ನೋದನ್ನು ನಿಮ್ಗೆ ಹೇಳಲಿಕ್ಕೆ ಈ ಸಂಚಿಕೆಯನ್ನು ಮಾಡೋದು. ಮೆಟ್ಲ ಮೇಲಿಂದ ಈ ಕಡೆಯಿಂದ ಸಂಸತ್ ಭವನದಲ್ಲಿ AkhileshYadav ಬರ್ತಾ ಇರ್ತಾರೆ. ಅಖಿಲೇಶ್ ಯಾದವ್ಗೆ ಮಾಧ್ಯಮದವ್ರು ಕೇಳ್ತಾರೆ, ನರೇಂದ್ರ ಮೋದಿ ಅವರು ಸಿನಿಮಾ ನೋಡಿದ್ರು, ನೀವು ನೋಡ್ಲಿಲ್ವಾ ಅಂತ ಕೇಳ್ತಾರೆ. ಸ್ವಾಭಾವಿಕವಾಗಿ ಜಿಜ್ಞಾಸೆಯಿಂದ ಕೇಳಿದಂಥ ಪ್ರಶ್ನೆ. ಒಂದೋ ನಾನು ನೋಡಿದೆ ಅಂತ ಹೇಳಬೇಕು, ನೋಡಿಲ್ಲ ಅಂದರೆ ನೋಡಿಲ್ಲ ಅಂತ ಹೇಳಬೇಕು. AkhileshYadav ಏನು ಹೇಳ್ತಾರೆ ಗೊತ್ತಾ? ನಾನು ಸಿನಿಮಾ ನೋಡಿಲ್ಲ, ನೋಡೋದು ಇಲ್ಲ.
ಇದೊಂದೇ ಅಲ್ಲ, ಕಾಶ್ಮೀರ್ ಫೈಲ್ಸು ನೋಡಿಲ್ಲ, ಕೇರಳ ಸ್ಟೋರಿನೂ ನೋಡಿಲ್ಲ, ಇವನ್ ಯಾವುದು ನಾನು ನೋಡೋದು ಇಲ್ಲ ಅಂತ ಹೇಳ್ತಾರೆ. ನಾನು ಇಷ್ಟು ದಿವಸ ಇವರು ಕೇವಲ ಮುಸಲ್ಮಾನರ ತುಷ್ಟೀಕರಣ ಮಾತ್ರ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೆ. ಆದರೆ ಇವರು ಹಿಂದೂ ಧರ್ಮದ ಬದ್ಧ ವಿರೋಧಿಗಳು ಅಂತ ಪದೇ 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 ಇವರು ಸಾಬೀತುಪಡಿಸ್ತಾ ಇದ್ದಾರೆ. ನಿನ್ನೆ ಬಹಳ ವಿಚಿತ್ರವಾದಂಥ ಘಟನೆಗಳು ನಡೆದು ಸಂಸತ್ನ ಅಧಿವೇಶನದಲ್ಲಿ. ಯಥಾ ಪ್ರಕಾರ ವಿಪಕ್ಷದವರ ಜೊತೆ ಮಾತುಕತೆಯನ್ನು ನಡೆಸಿ ಓಂ ಪ್ರಕಾಶ್ ಬಿರ್ಲಾ ಅವರು ಸಂಸತ್ನ ಅಧಿವೇಶನವನ್ನು ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿದಾಗ ರಾಹುಲ್ ಗಾಂಧಿಯಿಂದ ಹಿಡಿದು ಎಲ್ಲರೂ ಬಂದಿರ್ತಾರೆ. ಡಿಸ್ಕಷನ್ ಶುರುವಾಗತ್ತೆ. ಕೃಷಿ ಸಚಿವರು ಮಾತಾಡ್ತಾರೆ, ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ. ಅದಾದ ಮೇಲೆ ನಿರ್ಮಲಾ ಸೀತಾರಾಮನ್ ಬ್ಯಾಂಕಿಂಗ್ ಕುರಿತಾದಂಥ ಹನ್ನೆರಡು ಹೊಸ ತಿದ್ದುಪಡಿಗಳಿಗೆ ಅನುಮತಿಯನ್ನು ಪಡೆಯಲಿಕ್ಕಾಗಿ ವಿಷಯಗಳನ್ನು ಮಂಡನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹನ್ನೆರಡು ವಿಷಯಗಳು ಬಹಳ ಮುಖ್ಯವಾದಂಥವು ಮತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಆಗಬೇಕಾದಂಥ ಮಹತ್ತರವಾದಂಥ ಬೆಳವಣಿಗೆಗಾಗಿ ಮಾಡ್ತಾ ಇದ್ದಂಥ ವಿಚಾರಗಳು. ಬಾಗಿಲಲ್ಲಿ ನಿಂತಹ ರಾಹುಲ್ ಗಾಂಧಿ ಅದಾನಿ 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 ಅಂತ ತನ್ನ ಗುಂಪನ್ನು ಕಟ್ಟಿಕೊಂಡು ಕಿರುಚಲಿಕ್ಕೆ ಶುರು ಮಾಡ್ತಿರ್ತಾರೆ. ಒಂದು ವಿಷಯವನ್ನು ರಾಹುಲ್ ಗಾಂಧಿ ಅರ್ಥ ಮಾಡ್ಕೋಬೇಕು. ಏನಪ್ಪಾ ಅಂತಂದ್ರೆ, ಯಾವ ವಿಪಕ್ಷ ನಾಯಕ ಆಗಿದಾನೋ ಆತನಿಗೆ ದೇಶವನ್ನು ಹೇಗೆ ಮುನ್ನಡೆಸಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇರಬೇಕು. ನಿಮ್ಗೆ ಗೊತ್ತಿರಲಿ, ಎರಡ್ ಸಾವಿರದ ಹದಿಮೂರರ ಕೊನೆಯ ಭಾಗದಲ್ಲಿ ಭಾರತದಲ್ಲಿ ಒಂದು ಮಸೂದೆಯನ್ನು ತರಲಿಕ್ಕೆ ಮನಮೋಹನ್ ಸಿಂಗ್ ಸರ್ಕಾರ, ಸೋನಿಯಾ ಗಾಂಧಿ ಸರ್ಕಾರ ಪ್ರಯತ್ನ ಮಾಡ್ತು. ಏನಂತ? ವೈಲೆನ್ಸ್ ಆಕ್ಟ್ ಅಂತೇಳಿ, ಕಮ್ಯುನಲ್ ವೈಲೆನ್ಸ್ ಆಕ್ಟ್ ಅಂತ. ಕಮ್ಯುನಲ್ ವೈಲೆನ್ಸ್ ಆಕ್ಟ್ ಏನಂತಪ್ಪ ಅಂತಂದ್ರೆ, ಭಾರತ ದೇಶದಲ್ಲಿ ಎಲ್ಲಿಯೇ ಗಲಾಟೆ ಆದರೂ ಕೂಡ ಬಹುಸಂಖ್ಯಾತ ಹಿಂದೂಗಳು ಇದರ ಇದಕ್ಕೆ ಮುಖ್ಯ ಕಾರಣೀಭೂತರು ಅಂತ. ಯಾರು ಬಹುಸಂಖ್ಯಾತರಾಗಿದ್ದಾರೋ ಅವರನ್ನೇ ಅಕ್ಯೂಸ್ಡ್ ಅಂತ ಪ್ರೈಮಾಫಸಿ ಡಿಸೈಡ್ ಮಾಡಬೇಕು, ಅವ್ರ ಮೇಲೇನೆ ಕೇಸ್ ಹಾಕಬೇಕು ಅನ್ನುವಂಥ ಮಸೂದೆ. ನೋಡಿ, ಈ ದೇಶದಲ್ಲಿ ಹಿಂದೂಗಳನ್ನ ಯಾವ ರೀತಿ ಬಗ್ಗು ಬಡಿಬೇಕು ಅಂತ ಕಾಂಗ್ರೆಸ್ ಪ್ರಯತ್ನ ಮಾಡ್ತಾ ಇತ್ತು, ಎಂಥ ಷಡ್ಯಂತ್ರ ಮಾಡಿತ್ತು ಅಂತ ಆಲೋಚನೆ ಮಾಡಿ. ಎಲ್ಲೇ ಒಂದು ದಂಗೆ ನಡೀಲಿ, ದಂಗೆ ನಡೆದ ಸಂದರ್ಭದಲ್ಲಿ ಅಲ್ಲಿ ಎರಡು ಕೋಮುಗಳ ಮಧ್ಯೆ ನಡೆದಾಗ ಬಹುಸಂಖ್ಯಾತ ಧರ್ಮೀಯರು ಯಾರಿದಾರೋ ಅವರನ್ನ ಇಲ್ಲಿ ಆರೋಪಿಗಳನ್ನಾಗಿ ಮಾಡಬೇಕು ಅನ್ನುವಂಥ ವಿಧೇಯಕ ಅದು. ಅವಾಗ ವಿಪಕ್ಷ ಭಾರತೀಯ ಜನತಾ ಪಾರ್ಟಿ ಅದು ಇನ್ನಿಲ್ಲದ ಹಾಗೆ ಇದನ್ನು ವಿರೋಧಿಸತ್ತೆ, ಈ ಬಿಲ್ ಆಗಲಾರದ ಹಾಗೆ ತಡೆಯತ್ತೆ. ಒಂದು ವೇಳೆ ಅವತ್ತು ವಿಪಕ್ಷ ಕಾರ್ಯತತ್ಪರ ಆಗದೆ ಹೋಗಿದ್ರೆ, ಸಕ್ರಿಯವಾಗಿ ಸಂಸತ್ತಿನಲ್ಲಿ ಪಾಲ್ಗೊಳ್ಳದೆ ಹೋಗಿದ್ರೆ, ಇವತ್ತು ನಾವು ಹಿಂದೂಗಳು ಬದುಕಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ, ನಾವೆಲ್ಲ ಜೈಲಿನಲ್ಲಿ ಇರಬೇಕಾಗಿತ್ತು. ಒಂದಿಲ್ಲ ಒಂದು ಊರಿನಲ್ಲಿ, ಒಂದಿಲ್ಲ ಒಂದು ಮೊಕದ್ದಮೆಯಲ್ಲಿ ನಮ್ಮ ಸೋದರರು ಸೋದರಿಯರು ಎಲ್ಲ ಬೇರೆ ಬೇರೆ ಜೈಲಿನಲ್ಲಿ ಇರಬೇಕಾಗಿತ್ತು. ಯಾಕೆಂದ್ರೆ ಯಾರೇ ಗಲಾಟೆ ಮಾಡಿದ್ರು ಹಿಂದೂಗಳನ್ನ ಒಳಗೆ ಹಾಕಬೇಕು ಅನ್ನುವಂಥ ವಿಧೇಯಕ ಇದು. ರಾಹುಲ್ ಗಾಂಧಿ ಈ ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಬದಲಾವಣೆಯನ್ನ ನಿರ್ಮಲಾ ಸೀತಾರಾಮನ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಜನಪರವಾಗಿದೆಯಾ, ಜನಹಿತವನ್ನು ಮಾಡುವಂಥದ್ದಾಗಿದೆಯಾ ಇಲ್ವಾ ಅನ್ನೋದನ್ನ ಪರಿ ಸಂಪೂರ್ಣವಾಗಿ ಪರಿಶೀಲಿಸಿ ಅಧ್ಯಯನ ಮಾಡಿ ಅದು ರಾಷ್ಟ್ರಹಿತದಲ್ಲಿದ್ದರೆ ಓಕೆ ಅನ್ಬೇಕು, ಇಲ್ಲದೆ ಹೋದರೆ ಅದು ಆಗಲಾರ್ದಾಗಿ ತಡಿಬೇಕು. ಆತ ಇದು ಯಾವುದು ಇದರ ಅರಿವು ಇಲ್ಲ. ಕಳೆದ ಇಪ್ಪತ್ತು ವರ್ಷಗಳಿಂದ ಈತ ಸಂಸತ್ ಸದಸ್ಯ, ಈ ಸಲ ವಿಪಕ್ಷ ನಾಯಕ.
ಇದ್ದಕ್ಕಿದ್ದ ಹಾಗೆ ಎದ್ದು ನಿಂತು ಅದಾನಿ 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 ಅಂತ ಕೂಗ್ಲಿಕ್ಕೆ ಶುರು ಮಾಡ್ತಾರೆ. ಒಂದೇ ಒಂದು ಮಾತನ್ನು ಕೇಳಿಸ್ಕೊಳ್ಳೋದಿಲ್ಲ. ಅದಾದ್ಮೇಲೆ ನಮ್ಮ ಡಾಕ್ಟರ್ ಎಸ್ ಜಯಶಂಕರ್ ಅವರು ವಿದೇಶಾಂಗ ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಹೇಳ್ತಾರೆ, ಚೈನಾ ಮತ್ತು ಭಾರತದ ಮಧ್ಯೆ ಸಂಧಾನ ಆಗಿದ್ದು ಖರೆ, ಆದರೆ ಈಗಲೂ ಕೂಡ ಅಲ್ಲಿ ವಾತಾವರಣ ಬಹಳ ಬಿಗುವಿನಿಂದ ಕೂಡಿದೆ, ಪ್ರಕ್ಷುಬ್ಧವಾಗಿದೆ, ಉದ್ವಿಗ್ನತೆ ಇದೆ. ಅದರ ಕುರಿತಾಗಿ ಅವರು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೆ ಸಂಸತ್ತಿನಲ್ಲಿ. ಇದನ್ನು ಕೇಳಿಸ್ಕೋಬೇಕಾಗಿದ್ದು ವಿಪಕ್ಷದವರು. ಏಕೆಂದರೆ ನಾಳೆ ಏನಾದರೂ ಸರ್ಕಾರವನ್ನು ಇಕ್ಕಟ್ಟಿನಲ್ಲಿ ಸಿಲುಕಿಸಬೇಕು ಅಂದ್ರೆ ಅವ್ರ ಹತ್ರ ವಿಷಯ ಇರಬೇಕು. ಆ ವಿಷಯವನ್ನೇ ತಿಳ್ಕೊಳ್ಳಾರ್ದೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬರೀ ಅಡಾನಿ ಅಡಾನಿ ಅನ್ನೋದ್ರಿಂದ ಯಾವುದೇ ದೊಡ್ಡದಾದಂಥ ಬದಲಾವಣೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ರಾಹುಲ್ ಗಾಂಧಿ ಇಡೀ ಸ ಇದ್ದಷ್ಟು ಹೊತ್ತು ಕೂಡ ಅದಾನಿ ಹೆಸರು ಜಪ ಮಾಡಿದ್ದು ಬಿಟ್ಟರೆ ಬೇರೆ ಏನನ್ನು ಮಾಡೋದೇ ಇಲ್ಲ. ಆತನಿಗೆ ಒಂದೇ ಒಂದು ಸಂಕಟ ಏನಪ್ಪಾ ಅಂತಂದ್ರೆ, ಈಗ ರಾಹುಲ್ ಗಾಂಧಿ ಅವರು ಇದಕ್ಕೆ ಹೋಗ್ತಾರೆ, ಸಂಭಲ್ಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಅವರಿಗೆ ಅಲ್ಲಿ ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ಆದಂಥ ಯಾವುದೇ ದೌರ್ಜನ್ಯ ಕಣ್ಣಿಗೆ ಕಾಣಲ್ಲ, ಅದ್ರ ಬಗ್ಗೆ ಖಂಡನೆಯನ್ನು ಮಾಡೋದಿಲ್ಲ. ಇಲ್ಲಿ ಕಲ್ಲು ತೂರಾಟ ಮಾಡಿದವ್ರು ಏನಿದಾರಲ್ಲ, ಆ ಕಲ್ಲು ತೂರಾಟ ಮಾಡಿದವರ ಯೋಗಕ್ಷೇಮವನ್ನು ವಿಚಾರಿಸ್ಕೊಳ್ಳಿಕ್ಕೆ ಸಂಭಲ್ಗೆ ಹೋಗಬೇಕಂತೆ ಅವರು. ಇವತ್ತು ಹೋಗೋರು ಅವ್ರು. ಯಾವಾಗ ಇವ್ರು ಹೋಗ್ತಾರೆ ಅಂತ ಗೊತ್ತಾಗ್ಬಿಡುತ್ತೆ, AkhileshYadav ತಡ್ಕೊಳಿಕ್ಕಾಗೋದಿಲ್ಲ. ಆತನಿಗೂ ಮುಸ್ಲಿಂ ಓಟ್ ಬೇಕು. ಆತ ಏನ್ ಮಾಡ್ತಾರೆ, ಸಂಸತ್ತಿನಲ್ಲಿ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಸಂಬಲ್ ವಿಷಯವಾಗಿ ಮಾತುಕತೆಗೆ ಅವಕಾಶ ಮಾಡಿಕೊಡಿ ಅಂತ. ಅಂದ್ರೆ ಇವರೆಲ್ಲ ಹಿಡನ್ ಅಜೆಂಡಾ ಇಟ್ಕೊಂಡು ರಾಜಕೀಯವನ್ನ ಮಾಡುವಂತ ಪ್ರಯತ್ನ ಮಾಡುವಂಥದ್ದು. ನೋಡಿ, ಇದೇ AkhileshYadav ಯಾರು ಕಲ್ಲು ತೂರಾಟ ಮಾಡಿ ಗಲಾಟೆ ಮಾಡಿದ್ರು ಅಂಥವರಿಗೆ ಅವರು ಯಾರ್ಯಾರೀಗ ಇದರಲ್ಲಿ ಐದು ಜನ ಸಾವಿಗೀಡಾಗಿದ್ದಾರೋ ಪ್ರತಿ ಕುಟುಂಬಕ್ಕೆ ಐದೈದು ಲಕ್ಷ ರೂಪಾಯಿಯನ್ನ ಪಕ್ಷದಿಂದ ಕೊಡ್ತಾರಂತೆ. ಸಮಾಜವಾದಿ ಪಾರ್ಟಿ ಉತ್ತರ ಪ್ರದೇಶದಲ್ಲಿ ಈ ದಂಗೆ ಮಾಡಿದಂಥ ದುಷ್ಕರ್ಮಿಗಳ ಕುಟುಂಬಕ್ಕೆ ತಲಾ ಐದು ಲಕ್ಷ ರೂಪಾಯಿಗಳನ್ನ ಕೊಡ್ತಾ ಇದೆ. ಯಾಕೆ? ಯಾಕೆ ಅಂದ್ರೆ ಅವರ ಮತಗಳನ್ನ ಗಟ್ಟಿ ಮಾಡ್ಕೊಳ್ಳಿಕ್ಕೆ. ರಾಹುಲ್ ಗಾಂಧಿ ಇವತ್ತು ಹೋಗಿದ್ದಾರೆ. ಸಮಸ್ಯೆ ಏನಪ್ಪಾ ಅಂದ್ರೆ, ಸ್ಪಷ್ಟವಾಗಿ ಹೇಳಿದ್ದಾರೆ YogiAdityanath, ಯಾರಿಗೂ ಹೊರಗಡೆ ಅವರಿಗೆ ಪ್ರವೇಶವಿಲ್ಲ, ವಾತಾವರಣ ತಿಳಿ ಆಗ್ತಾ ಇದೆ ಸಂಭಲ್ನಲ್ಲಿ, ಮತ್ತೆ ನೀವು ಬಂದು ಅದನ್ನು ಉದ್ವಿಗ್ನಗೊಳಿಸಬೇಕಾಗಿಲ್ಲ, ಡಿಸೆಂಬರ್ ಹತ್ತರವರೆಗೂ ಒಳಗಡೆ ಯಾರಿಗೂ ಪ್ರವೇಶವಿಲ್ಲ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ ಮೇಲೆ ಯಾವುದೇ ಪೊಲೀಸ್ ಅಧಿಕಾರಿ ಒಳಗೆ ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿಯ ಪೊಲೀಸ್ ಹೇಗೆ ಕೆಲಸ ಮಾಡ್ತಾರೆ ಅಂದ್ರೆ, ಈಗ ಆಲ್ಟ್ ನ್ಯೂಸ್ನ ಜುಬೇರ್ ಮೇಲೆ ಕೇಸ್ ಹಾಕಿದ್ದಾರೆ ಉತ್ತರ ಪ್ರದೇಶದಲ್ಲಿ, ಅಫಿಡೇವಿಟ್ ಸಲ್ಲಿಸಿದ್ದಾರೆ ಕೋರ್ಟ್ಗೆ. ಈತ ಪರಾರಿಯಾಗಿ ಹೋಗ್ಬಿಟ್ಟಿದ್ದಾನೆ. ಯಾಕೆ ಅಂದ್ರೆ, ಅಪ್ಪಿತಪ್ಪಿ ನಾನು ಏನಾದರೂ ಉತ್ತರ ಪ್ರದೇಶದಲ್ಲಿ ಕಾಲಿಟ್ಟರೆ, ನಾನು ಸಿಗಾಕೊಂಡ್ಬಿಟ್ರೆ ಪೊಲೀಸರ ಕೈಯಲ್ಲಿ, ನನ್ನನ್ನು ಆಪರೇಷನ್ ಲಂಗಡದಲ್ಲಿ ಕಾಲ ಮುರಿದು ಹಾಕ್ತಾರೆ ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ ಅವನಿಗೆ. ಇಷ್ಟು ದಿವಸ ಆಟ ಆಡಿದ್ದ, ಇಷ್ಟು ದಿವಸ ಡಿವೈ ಚಂದ್ರಚೂಡ್ ಅವರಿಂದನೇ ಜಾಮೀನನ್ನು ಎಲ್ಲಾ ಕೇಸ್ಗಳಲ್ಲಿ ಪಡೆದಿದ್ದ.
ಆದರೆ ಈಗ ಯಾವಾಗ ಉತ್ತರ ಪ್ರದೇಶ ಕೇಸ್ ಬಂದಿದೆ ಅಂತ ಗೊತ್ತಾಗುತ್ತೋ ಗಾಬರಿ ಆಗ್ಬಿಡ್ತಾನೆ. ಆ ರೀತಿಯಾಗಿ ಸಕ್ಷಮವಾಗಿ ಕೆಲಸ ಮಾಡದೆ ಹೋದರೆ ಉತ್ತರ ಪ್ರದೇಶದಲ್ಲಿ ಪೊಲೀಸ್ ಅಧಿಕಾರಿಗಳು ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಅಲ್ಲಿಗೆ ರಾಹುಲ್ ಗಾಂಧಿ ಹೋಗಿದ್ದಾರೆ, ಯೋಗಕ್ಷೇಮವನ್ನು ವಿಚಾರಿಸ್ತಾರಂತೆ. ಯಾರ್ದು? ಈ ಶಾಂತಿ ಬಾಂಧವ್ರದ್ದು, ಯಾರು ಕಲ್ ತೂರಾಟ ಮಾಡಿದ್ದಾರೆ ಅವ್ರದ್ದು. ಹತ್ತನೇ ತಾರೀಕು ಒಳಗೂ ಪ್ರವೇಶವಿಲ್ಲ. ಹೋಗಿ ಮತ್ತೆ ಅಲ್ಲಿ ಇವರು ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಉದ್ವಿಗ್ನತೆಯನ್ನು ನಿರ್ಮಾಣ ಮಾಡ್ತಾರೆ. ರಾಹುಲ್ ಗಾಂಧಿ ಮೇಲೆ ಕೇಸ್ ಹಾಕಿ ಒಳಗೆ ಹಾಕಿದ್ರು ಏನೂ ಅಚ್ಚರಿ ಪಡಬೇಕಾಗಿಲ್ಲ YogiAdityanath. ಏನಾಗತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.